ಶ್ರೀನಗರದಲ್ಲಿ ಮಾಕ್ ಡ್ರಿಲ್ ಆರಂಭ. ನಾಳೆ ದೇಶದಾದ್ಯಂತ ಮೊಳಗಲಿದೆ ಯುದ್ಧದ ಸೈರನ್. ಪಹಲ್ಗಾಮ್ ಭಯೋತ್ಪಾದನಾ ದಾಳಿಗೆ ಸೇಡು ತೀರಿಸಿಕೊಳ್ಳೋದಕ್ಕೆ ಭಾರತ ಶತ್ರು ರಾಷ್ಟ್ರ ಪಾಕಿಸ್ತಾನದ ಜೊತೆಯಲ್ಲಿ ಯುದ್ಧ ಮಾಡೋದಕ್ಕೆ ಸಿದ್ಧವಾಗಿದೆ. ಯುದ್ಧಕ್ಕೆ ಮಿಲಿಟರಿ ಸಿದ್ಧತೆಗಳ ಮಧ್ಯೆ ಭಾರತ ಸರ್ಕಾರವು ನಾಗರಿಕ ಮಟ್ಟದಲ್ಲಿ ಸಿದ್ಧತೆಗಳನ್ನ ಕೂಡ ಆರಂಭಿಸಿರುವಂತದ್ದು. ದೇಶದಾದ್ಯಂತ 244 ಜಿಲ್ಲೆಗಳಲ್ಲಿ ನಾಗರಿಕ ರಕ್ಷಣಾ ಅಣುಕು ಕವಾಯತುಗಳು, ಅಭ್ಯಾಸಗಳು ಹಾಗೂ ಪೂರ್ವಾಭ್ಯಾಸಗಳನ್ನ ನಡೆಸೋದಕ್ಕೆ ಕೇಂದ್ರ ಗೃಹ ಸಚಿವಾಲಯವು ಆದೇಶ ಹೊರಡಿಸಿದೆ. ಜನರಿಗೆ ಆತ್ಮರಕ್ಷಣೆಯ ತರಬೇತಿಯನ್ನ ಕೊಡಲಾಗ್ತಾ ಇದೆ. ಪಾಕಿಸ್ತಾನದೊಂದಿಗಿನ ಯುದ್ಧ ಆರಂಭ ಆಗುವ ಮೊದಲು 1971ರಲ್ಲೂ ಕೂಡ ಇದೇ ರೀತಿಯಾದಂತಹ ಅಣುಕು ಡ್ರಿಲ್ ಅನ್ನ ಕೊನೆಯ ಬಾರಿಗೆ ಮಾಡಲಾಗಿತ್ತು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗೃಹ ಸಚಿವಾಲಯದಲ್ಲಿ ಮುಖ್ಯ ಕಾರ್ಯದರ್ಶಿಗಳ ಮಹತ್ವದ ಸಭೆಯನ್ನ ನಡೆಸಲಾಗಿದೆ. ಗೃಹ ಸಚಿವಾಲಯದ ಉತ್ತರ ಬ್ಲಾಕ್ನಲ್ಲಿ ನಡೀತಾ ಇರುವಂತಹ ಸಭೆಯಲ್ಲಿ ಕೇಂದ್ರ ಗೃಹ ಕಾರ್ಯದರ್ಶಿ ಗೋವಿಂದ ಮೋಹನ್ 244 ನಾಗರಿಕ ರಕ್ಷಣಾ ಜಿಲ್ಲೆಗಳ ಪ್ರತಿನಿಧಿಗಳೊಂದಿಗೆ ಹಾಜರಾಗಿದ್ದರು. ಅರೆ ಸೈನಿಕ ಪಡೆಗಳ ಹಿರಿಯ ಅಧಿಕಾರಿಗಳು ಮತ್ತು ಕೇಂದ್ರ ಗೃಹ ಸಚಿವಾಲಯದ ಅಡಿಯಲ್ಲಿ ಅಗ್ನಿಶಾಮಕ ಸೇವೆ, ನಾಗರಿಕ ರಕ್ಷಣಾ ಹಾಗೂ ಗೃಹ ರಕ್ಷಣಾ ದಳದ ಮಹಾನಿರ್ದೇಶಕ IPS Vivek Srivastav ಅವರು ಕೂಡ ಸಭೆಯಲ್ಲಿ ಹಾಜರಾಗಿದ್ರು. ಒಟ್ಟಾರೆಯಾಗಿ ಅಣುಕು ಡ್ರಿಲ್ ಅಭ್ಯಾಸ ಮತ್ತು ಪೂರ್ವಾಭ್ಯಾಸದ ಸಿದ್ಧತೆಗಳ ಕುರಿತು ಈ ಒಂದು ಕಾರ್ಯತಂತ್ರವನ್ನ ರೂಪಿಸಲಾಗಿರುವಂತದ್ದು. ಇನ್ನು ಜಮ್ಮು ಮತ್ತು ಕಾಶ್ಮೀರದ ಶ್ರೀನಗರದಲ್ಲೂ ಕೂಡ ಇವತ್ತು ಬೆಳಗ್ಗೆ ಅಣುಕು ಕವಾಯತನ್ನು ನಡೆಸಲಾಗಿದೆ. ಇದರಲ್ಲಿ ದೋಣಿ ಮುಗುಚಿದ್ರೆ ಏನು ಮಾಡಬೇಕು, ಜೊತೆನಲ್ಲಿ ಹೇಗೆ ಜೀವಗಳನ್ನ ಕಾಪಾಡಬೇಕು ಅನ್ನುವಂಥದ್ರ ಬಗ್ಗೆಯೂ ಕೂಡ ತರಬೇತಿಯನ್ನ ಕೊಡಲಾಗಿದೆ. ಇನ್ನು ದೋಣಿ ಮುಳುಗಡೆಯ ಬಗ್ಗೆಯೂ ಕೂಡ ಅಣುಕು ಅಭ್ಯಾಸವನ್ನ ನಡೆಸಬೇಕು ಅನ್ನುವಂತ ಆದೇಶಗಳು ಹೊರಬಂದಿರುವಂತದ್ದು. ಈ ಬಗ್ಗೆ SDRF ಜವಾನ್ ಆರಿಫ್ ಹುಸೇನ್ ಅವರು ಈ ಕವಾಯತಿನ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ದೋಣಿ ಮುಗುಚಿದಾಗ ರಕ್ಷಣಾ ಕಾರ್ಯಾಚರಣೆಗಳನ್ನ ಹೇಗೆ ನಡೆಸಬೇಕು ಅನ್ನುವಂಥದ್ರ ಬಗ್ಗೆ ಅಧಿಕಾರಿಗಳ ಮುಂದೆಯೇ ಡ್ರಿಲ್ ಮಾಡುವ ಮೂಲಕ ಜನರಿಗೆ ಇದನ್ನ ಕಲಿಸಲಾಗಿದೆ. ಲೈಫ್ ಜಾಕೆಟ್ ಬಳಸಿ ನಿಮ್ಮ ಜೀವವನ್ನ ಹಾಗೂ ಇತರರ ಜೀವನವನ್ನ ಹೇಗೆ ಉಳಿಸಬೇಕು ಅನ್ನುವಂಥದ್ರ ಬಗ್ಗೆಯೂ ಕೂಡ ಇಲ್ಲಿ ಮಾಹಿತಿಯನ್ನ ಕೊಡಲಾಗಿದೆ. ಇನ್ನು ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.